Hi friends, welcome to my channel. ನೋಡಿ, ಮೋಸ್ಟ್ ಇಂಪಾರ್ಟೆಂಟ್ ಅಂತಂದರೆ ಈಗ ಆಲ್ರೆಡಿ ನೀವು TET ಎಕ್ಸಾಮನ್ನು ಬರೆದಿದ್ದೀರ 30 ಜೂನ್ಗೆ. ಸೊ ಇದಕ್ಕೆ ಸಂಬಂಧಿಸಿದಂತೆ key answers ಮತ್ತು final key answersಗಳನ್ನ ಯಾವಾಗ ಪ್ರಕಟಣೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ ನೋಡಿ. ಫಸ್ಟ್ ಆಫ್ ಆಲು 30 ಜೂನ್ಗೆ ನೀವು ಎಕ್ಸಾಮ್ ಬರೆದಿದ್ದೀರ. ಆಲ್ಮೋಸ್ಟ್ ಆಲ್ ಅವರು 3 ವೀಕ್ಸ್ ಟು 5 ವೀಕ್ಸ್ ಒಳಗಡೆ ಅವರು ಬಿಡ್ತಾರೆ. ಅಂದರೆ ಆಲ್ಮೋಸ್ಟ್ ಆಲ್ ಅವರು ಬಿಟ್ಟಿರೋ ಥರ ಈಗ 2019, 20, 21, 22, 23ರವರೆಗೂ 3 ವೀಕ್ಸ್ ಟು 5 ವೀಕ್ ಬಿಟ್ಟಿದ್ದಾರೆ. ಆಲ್ಮೋಸ್ಟ್ 3 ವೀಕ್ಸ್ ಎಂಡಿಗೆ ಬಿಡ್ತಾಯಿದ್ದಾರೆ. ಸೊ ನನಗನ್ಸುತ್ತೆ 19 ಮತ್ತು 20ನೇ ತಾರೀಕು ಕೀ ಆನ್ಸರ್ಸ್ಗಳನ್ನು ಬಿಡ್ತಾರೆ ಅಂತ. ಸೊ ಪ್ರೀವಿಯಸ್ ಇಯರು 1 2 3 ಇಯರ್ಸ್ಗೆ ಕಂಪೇರ್ ಮಾಡಿದ್ರೆ ಆಮೇಲೆ 19 20ಕ್ಕೆ ಬಿಟ್ಟ ನಂತರ ನಿಮಗೆ ಎಷ್ಟು 5 to 7 days ಕೊಡ್ತಾರೆ ಅವರು. ಎದಕ್ಕೆ ಅಂದರೆ ನೀವು ಆಬ್ಜೆಕ್ಷನ್ ಹಾಕೋದಕ್ಕೆ. ಕೀ ಆನ್ಸರಲ್ಲಿ ಏನಾದರೂ ತಪ್ಪಾಗಿದ್ದರೆ, ಇಲ್ಲ ಇದು ತಪ್ಪಾಗಿ ಬಿಟ್ಟಿದ್ರೆ ಅಂತೇಳಿ ಪ್ರೂಫ್ ಸಮೇತ ನೀವು ಆಬ್ಜೆಕ್ಷನ್ ಹಾಕಬೇಕಾಗುತ್ತೆ. ಸೊ ಹೋದ ಸರಿ ಹಾಕಿದ್ದೀವಿ ಹಲವಾರು ಒಂದಿಷ್ಟು ಕೀ ಆನ್ಸರ್ಸ್ಗಳು, ಭಾಳ ಒಂದು ಕೀ ಆನ್ಸರ್ಸ್ಗಳಿಗೆ ಹಾಕಿದ್ವಿ. ಕೆಲವು ಕೀ ಆನ್ಸರ್ಸ್ಗಳು ಮಾತ್ರ ಬದಲಾವಣೆ ಆದವು. ಸೊ ಬದಲಾವಣೆ ಆಗ್ತವೆ. ಒಂದೊಂದು ಸಲ ಕ್ವಶನೇ ರಾಂಗ್ ಆಗಿರ್ತೈತಿ, ಕೆಲವೊಂದು ಸಲ ಗ್ರೇಸ್ ಮಾರ್ಕ್ಸ್ ಕೊಡ್ತೀನಿ ಅಂತ ಹೇಳ್ತಾರೆ, ಒಂದೊಂದು ಸಲ ಕ್ವಶನ್ ಡಿಲೀಟ್ ಮಾಡ್ತಾರೆ. ಸೊ ಎಲ್ಲ ಹೇಳ್ತೀನಿ ನಿಮ್ಗೆ ಕಂಪ್ಲೀಟಾಗಿ ಡೀಟೇಲ್ಸು. ಸೊ ಇದಕ್ಕೆ ಜಸ್ಟ್ ಈ key answers ಮತ್ತು ಹೇಳ್ತೀನಿ. key answers 19 20ನೇ ತಾರೀಕಿಗೆ ಬಿಡ್ತಾನೆ. 5ರಿಂದ 7 ದಿನ ಟೈಮ್ ಕೊಡ್ತಾನೆ ಚಾಲೆಂಜಸ್ ಮಾಡೋಕ್ಕೆ. ಸೊ ಅದಾದ ನಂತರ ನಿಮಗೆ 25ರಿಂದ 27ನೇ ತಾರೀಕಿವರೆಗೂ ನಿಮಗೆ final key answersಗಳನ್ನ ಬಿಡ್ತಾನೆ. ಫೈನಲ್ ಕೀ ಆನ್ಸರ್ ಅಂದರೆ ಮುಗೀತು, ಅಲ್ಲಿ ಏನೂ ಚೇಂಜಸ್ಸನ್ನು ಅವನು ಮಾಡೋದಿಲ್ಲ. ಇದಿಷ್ಟು. ಇದಾದ ನಂತರ ರಿಸಲ್ಟು ಹೇಳ್ತೀನಿ, ಅದನ್ನು ಕೂಡ ರಿಸಲ್ಟ್ ಆಲ್ಮೋಸ್ಟ್ ಆಲ್ ನಿಮಗೆ ಒಂದು 15 ದಿನಗಳ ನಂತರ ಅಂದರೆ 2 to 4 weeks ಒಳಗಡೆ ನಿಮಗೆ result plus you can download your certificate of TET. So ಅದನ್ನು ಕೂಡ ಬರುತ್ತೆ. ಬಟ್ ಇದು ಟೋಟಲಾಗಿ 5 ವೀಕ್ಸ್ ಟು 7 ವೀಕ್ಸಿನ ಒಂದು ಪ್ರೊಸೆಸ್ಸು ಟೋಟಲ್ TET ಏನು ಇದು ಎಕ್ಸಾಮ್ ಸ್ಟಾರ್ಟಾಗಿ ಅದು ಟೋಟಲಾಗಿ ನಿಮಗೆ ಸರ್ಟಿಫಿಕೇಟ್ ಬರೋವರೆಗೂ. ಇದಿಷ್ಟು ಮಾಹಿತಿ ಫ್ರೆಂಡ್ಸ್. ಮತ್ತೇನಾದರೂ ಮಾಹಿತಿ ಬೇಕಾದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಆಲ್ the best friends, ಎಲ್ಲರೂ ಪಾಸ್ ಆಗಲಿ.